ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ಆರ್ ಸಿ ಬಿ ತಂಡ ಎಸ್ ಆರ್ ಎಚ್ ವಿರುದ್ಧ ಪ್ಲೇಯಿಂಗ್ ಲೆವೆನಲ್ಲಿ ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳಬೇಕು. ಮತ್ತು ಬ್ಯಾಟಿಂಗ್ ಲೈನಪ್ ಕೂಡ ಚೇಂಜ್ ಮಾಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳಬೇಕು. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಯಾವ ಆಟಗಾರ ಬರ್ತಾರೆ ಅಂತ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು. ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಎಲ್ಲ ಮ್ಯಾಚ್ ಕೂಡ ಪ್ಲೇಯಿಂಗ್ ಲೆವೆಲ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳಬೇಕು. ಯಾಕಂದರೆ ಕಾರಣ ಕೂಡ ಗೊತ್ತಿರ್ಬೋದು, ಸಿಂಪಲ್ ಯಾವುದೊಂದು ಮ್ಯಾಚು ಕೂಡ ಆರ್ ಸಿ ಬಿ ಪರವಾಗಿ ಬತ್ತಲ್ಲ, ಗೆಲ್ತಿಲ್ಲ ಅಂತ ಹೇಳಬೇಕು. ಕ್ರೂಷಿಯಲ್ ಮ್ಯಾಚ್ ಕೂಡ ಕೂಡ ಸೋಲ್ತಾ ಇದ್ದಾರೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಒಂದು ರನ್ನಿಂದ ಕೆ ಕೆ ಆರ್ ವಿರುದ್ಧ ಗೆಲ್ಲಪ್ಪಂದ ಸೋಲ್ತು ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆದರೆ ಎಸ್ ಆರ್ ಎಚ್ ವಿರುದ್ಧ ಅದು ಲಾಸ್ಟ್ ಮ್ಯಾಚ್ ಸೋತಿದ್ದು ಅಂತ ಹೇಳಬೇಕು ಇಪ್ಪತ್ತೈದು ರನ್ನಿಂದ, ಅದು ಕೂಡ ಹೈಯೆಸ್ಟ್ ಸ್ಕೋರ್ ಹೊಡೆದಿದ್ದು ಅಂತ ಹೇಳಬೇಕು. ಚೇಸ್ ಮಾಡಬೇಕಾದ್ರೆ ಒಂದು ದಾಖಲೆ ಕೂಡ ಆಗಿತ್ತು ಅಂತ ಹೇಳಬೇಕು. ಇವತ್ತು ಆರ್ ಸಿ ಬಿ ತಂಡ ಟಾಸ್ ಗೆದ್ದರೆ ಏನು ಮಾಡಬೇಕು? ಆರ್ ಸಿ ಬಿ ತಂಡ ಹಂಗೆ ಅನ್ಸೋ ಪ್ರಕಾರ ಸುಮ್ಮನೆ ಬ್ಯಾಟಿಂಗ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಯಾಕಂದರೆ ಈ ಬೌಲಿಂಗ್ ನೋಡ್ತು ಅಂದ್ರೆ ಅವರು ಬ್ಯಾಟಿಂಗ್ ಎಲ್ಲ ನೋಡ್ತು ಅಂದ್ರೆ ಇಕ್ಕ ಮುಗ್ಗ ಚಚ್ಚಾಗ್ತಾರೆ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಬೌಲಿಂಗ್ ಎಲ್ಲ ಸ್ಟ್ರಾಂಗ್ ಆಗಬೇಕು ಅಂತಾರೆ. ಇವತ್ತು ಟಾಮ್ ಕರನ್ಗೆ ಒಂದು ಅವಕಾಶ ಕೊಡಬೇಕು ಮತ್ತು ನಮ್ಮ ಮನೋಜ್ ಅವರು ಕೂಡ ಒಂದು ಅವಕಾಶ ಕೊಡಬೇಕು ಅಂತ ಹೇಳ್ತೀನಿ ಗುರು. ಇಬ್ಬರಲ್ಲೂ ಕೂಡ ಅವಕಾಶ ಕೊಡಬೇಕು. ಯಾಕಂದರೆ ಕಳ್ಕೊಳ್ಳೋಂಥದ್ದು ಏನಿಲ್ಲ. ಆರ್ ಸಿ ಬಿ ತಂಡ ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ಗಳನ್ನ ಹುಡುಕಬೋದು, ಬ್ಯಾಟ್ ಬೌಲರ್ನ ಹುಡುಕಬೋದು. ಆರ್ ಸಿ ಬಿ ತಂಡ ಟಾಮ್ ಕರನ್ ನಮ್ಮ ಮನೋಜ್ ಅವರು ಕೂಡ ಬೆಂಚಲ್ಲಿ ಕೂತಾರೆ ಅಂತ ಹೇಳ್ಬೇಕು. ಇಬ್ಬರಿಗೂ ಕೂಡ ಚಾನ್ಸ್ ಕೊಡ್ತಾರೆ ನಮ್ಮ ಕನ್ನಡಿಗ ಮನೋಜ್ ಮತ್ತು ಟಾಮ್ ಕರನ್ ಅವರಿಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಮತ್ತು ಇವತ್ತು ಕ್ಯಾಮರೂನ್ ಗ್ರೀನ್ ಅವರು ಬದಲಾಗಿ ಗ್ಲೆನ್ ಮ್ಯಾಕ್ಸ್ ಅವರು ವಾಪಸ್ ಆಗ್ತಾರೆ ಅಂತ ಹೇಳ್ಬೇಕು. ಯಾಕಂದರೆ ಗ್ಲೆನ್ ಮ್ಯಾಕ್ಸ್ ಅವರು ಇನ್ನು ಯಾವುದೇ ಕಾರಣಕ್ಕೂ ರೆಸ್ಟ್ ತಾಳೋದಿಲ್ಲ ಅಂತ ಹೇಳ್ಬೇಕು. ಇನ್ನು ಖಂಡಿತವಾಗ್ಲೂ ಎಲ್ಲ ಮ್ಯಾಚು ಕೂಡ ಅವರು ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಇನ್ನು ಮುಂದೆ ಅವರು ಆರ್ ಸಿ ಬಿಗೆ ಫಾರ್ಮಲ್ಲಿ ಇರ್ತಾರೋ ಗೊತ್ತೇ, ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಫಾರ್ಮಲ್ಲಿ ಇರೋಕ್ಕಾರೆ ಸರಿ ಅವರು ಒಳ್ಳೆ ಪ್ರಯತ್ನ ಮಾಡೇ ಮಾಡ್ತಾರೆ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ತೀನಿ ಗುರು. ಗ್ಲೆನ್ ಮ್ಯಾಕ್ಸ್ ಅವರು ಈ ವರ್ಷ ಒಳ್ಳೆ ಫಾರ್ಮಲ್ಲಿ ಇತ್ತು ಅಂದರೆ ಆರ್ ಸಿ ಬಿ ಗತಿನೇ ಬದಲಾಗೋದು. ಆದರೆ ಗ್ಲೆನ್ ಮ್ಯಾಕ್ಸ್ ಅವರು ಅತ್ಯುತ್ತಮವಾದ ಫಾರ್ಮಲ್ಲಿಲ್ಲ. ಆ ಕಾರಣಕ್ಕೆ ಆರ್ ಸಿ ಬಿ ತಂಡ ಫಾರ್ಮಲ್ಲಿ ಅಂತಲೂ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ಬ್ಯಾಟಿಂಗ್ ತುಂಬಾ ಬಲಿಷ್ಠ ಆಗಿದೆ, ಬೌಲಿಂಗ್ಗೆ ನಮ್ಮದು ತುಂಬಾ ಎಡವಟ್ಟಾಗಿರೋದು ಅಂತ ಹೇಳ್ಬೇಕು. ಯಾಕಂದರೆ ಮೇಯ್ನು ಸ್ಪಿನ್ನರ್ ಇಲ್ಲ ಅಂತ ಹೇಳ್ಬೇಕು. ಮಿಡ್ ಅವರಲ್ಲಿ ವಿಕೆಟ್ ಕೀಳೋಂಥ ಸ್ಪಿನ್ನರ್ಸ್ ಯಾರಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಸ್ಪಿನ್ನರ್ಸ್ ಎಲ್ಲ ತಂಡದಲ್ಲಿ ಯಾವ ರೀತಿ ಕ್ರೂಷಲ್ ಆಗಿದೆ ಅಂತ ಗೊತ್ತಿರ್ಬೋದು ಗುರು. ಗೇಮ್ ಚೇಂಜ್ ಮಾಡ್ರು ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಎಚ್ ಆರ್ ವಿರುದ್ಧ ಡೆಲ್ಲಿ ಅವರು ಯಾವ ರೀತಿ ಹೆಂಗೆ ಹೊಡೆದ್ರು ಗುರು ಪವರ್ ಪ್ಲೇಲಿ, ಆನಂತರ ಕುಲ್ದೀಪ್ ಯಾದವ್ ಯಾವ ರೀತಿ ಕಮ್ ಬ್ಯಾಕ್ ಮಾಡಿದ್ರು ಗುರು. ಇಲ್ಲ ಅಂದರೆ ಇನ್ನೂ ಮುನ್ನೂರ ಮೇಲೆ ಆಗೋದು, ಅದನ್ನ ಕಮ್ ಬ್ಯಾಕ್ ಮಾಡ್ರು ಅಂತ ಹೇಳ್ಬೇಕು. ಅದಕ್ಕೆ ಸ್ಪಿನ್ನರ್ ಒಂದು ತಂಡದಲ್ಲಿ ಇರಲೇಬೇಕು ಅನ್ನೋದು ಇದೇ ಒಂದು ಕಾರಣಕ್ಕೆ. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ, ಬೈ ಬಂದ ನಮಸ್ಕಾರ. ಇವತ್ತು ಪ್ಲೇಯಿಂಗ್ ಲೆವೆಲ್ ಯಾವ ರೀತಿ ಬದಲಾಗಬೇಕು ಮತ್ತು ಓಪನಿಂಗ್ will Jacks ಬರೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಗುರು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ. ಜೈ ಆರ್ ಸಿ ಬಿ ಗುರು.